ದಾರಿ ಯಾವುದಯ್ಯ ಉಪ್ಪಳ್ಳಿಗೆ? ದಾರಿ ಯಾವುದಯ್ಯ ವೈಕುಂಠಕ್ಕೆ ಎಂಬ ದಾಸರ ಪದಕ್ಕೆ ಅನುವರ್ತಕವಾಗಿ ದಾರಿ ಯಾವುದಯ್ಯ ಉಪ್ಪಳ್ಳಿಗೆ ಎಂದು ಸಾಗಿದರೆ ವೈಕುಂಠ ಸೇರುವುದು ನಿಶ್ಚಿತ ಎಂಬುದು ನಗರದಿಂದ ಮಲ್ಲಂದೂರು ಗ್ರಾಮಕ್ಕೆ ತೆರಳುವ ಖಾಸಗಿ ಬಸ್ ನಿಲ್ದಾಣದ ಎದುರು ಭಾಗದ ರಸ್ತೆಯ ಸದ್ಯದ ಪರಿಸ್ಥಿತಿ. ಹೌದು, ಕಳೆದ ಎರಡು ವರ್ಷಗಳ ಹಿಂದೆ ಯಗಚಿ ಕಾಲುವೆಯ ಸೇತುವೆ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿದ್ದು, ಆಮೆಗತಿಯಲ್ಲಿ ಕಾಮಗಾರಿ ಸಾಗುತ್ತಿದ್ದು ಸಾರ್ವಜನಿಕರ ತಾಳ್ಮೆ ಪರೀಕ್ಷಿಸುತ್ತಿದೆ. ಸೇತುವೆ ದುರಸ್ತಿ ಕಾರಣದಿಂದಾಗಿ ಜನರಿಗೆ ಓಡಾಡಲು ಕಾಲುದಾರಿ ನಿರ್ಮಿಸಿದ್ದು, ಈ ರಸ್ತೆಯಲ್ಲಿ ವಾಹನ ಹೋಗ್ಲಿ ನಡೆದಾಡಲು ಸಾಧ್ಯವಿಲ್ಲದ ಪರಿಸ್ಥಿತಿ ಇದ್ದು, ಜೊತೆಗೆ ಕಾಮಗಾರಿಯಿಂದ ರಸ್ತೆ ಧೂಳುಮಯವಾಗಿದ್ದು, ಈ ರಸ್ತೆಯ ವ್ಯಾಪಾರಸ್ಥರಿಗೆ ವ್ಯವಹಾರವಿಲ್ಲದೆ ಜೊತೆಗೆ ಅನೇಕ ಕಾಯಿಲೆಗಳಿಗೆ ತುತ್ತಾಗಿ ಬಳಲುವಂತಾಗಿದೆ. ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರ ಬವಣೆಯಂತೂ ಹೇಳತೀರದು. ಮಲ್ಲಂದೂರು ಮತ್ತು ಹುಪ್ಪಳ್ಳಿಗೆ ಸಾಗುವ ಮುಖ್ಯ ರಸ್ತೆ ಇದಾಗಿರುವುದರಿಂದ ಯಾವಾಗಲೂ ಇಲ್ಲಿ ವಾಹನ ಸಂಚಾರ ಅಧಿಕವಾಗಿದ್ದು, ವಾಹನ ಸವಾರರು ಈ ಕಾಲು ಸೇತುವೆಯ ಮೇಲೆ ಸರ್ಕಸ್ ಮಾಡುತ್ತಾ ವಾಹನ ಚಲಾಯಿಸಬೇಕಿದ್ದು ಹಲವು ಅವಘಡಗಳಿಗೆ ಕಾರಣವಾಗಿದೆ. ರಸ್ತೆ ಯಾವುದು, ಹಳ್ಳ ಯಾವುದು ಎಂಬುದೇ ತಿಳಿಯದಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳವನ್ನು ಪರಿಶೀಲಿಸಿ ಕಾಮಗಾರಿ ವಿಳಂಬವಾಗುತ್ತಿರುವುದಕ್ಕೆ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿ ಕಾಮಗಾರಿಯನ್ನ ಆದಷ್ಟು ಬೇಗ ಇಲ್ಲಿನ ನಿವಾಸಿಗಳ ಹಿತ ಕಾಯಬೇಕೆಂದು ಸಾರ್ವಜನಿಕರ ಒತ್ತಾಯ.
ಇದು ಮಲ್ಲಂದೂರು ರೋಡು. ಇಲ್ಲಿ ತುಂಬ ಬೆಳಿಗ್ಗಿಂದ ಸಾಯಂಕಾಲ ತನಕ ಬೆಳಿಗ್ಗಿಂದ ಪುರ್ಸತ್ತಿಲ್ದಂಗೆ ಗಾಡಿಗಳು ಓಡಾಡ್ತವೆ.
ಈ ಬ್ರಿಡ್ಜ್ ಒಂದು ರೆಡಿ ಮಾಡೋಕ್ಕೆ ತುಂಬ ವರ್ಷದಿಂದ ಇದಾಗಿ ಈ ಸಲ ಸ್ಯಾಂಕ್ಷನ್ ಆಗಿತ್ತು. ಆದರೂ ಮಾಡಿ ಆರು ಏಳು ತಿಂಗಳಾಯಿತು, ಏನು ಕೆಲಸನೇ ಆಗ್ತಾಯಿಲ್ಲ. ಇಲ್ಲಿ ತುಂಬ ವೆಹಿಕಲ್ ಓಡಾಡೋದ್ರಿಂದ ಸ್ಕೂಲ್ ಟೈಮಲ್ಲಿ ತುಂಬ ತೊಂದರೆ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಸಿಕ್ಕಾಪಟ್ಟೆ ಧೂಳಾಗುತ್ತೆ. ನಾವು ಅಕ್ಕಪಕ್ಕದ ಅಂಗಡಿಯವರು ಏನು ಮಾಡೋಕ್ಕಾಗ್ತಾ ಇಲ್ಲ, ಅಂಗಡಿಯವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಒಂದು ದಿವಸ ನೀರು ಹಾಕಿದ್ರೆ ಒಂದು ದಿವಸ ಹಾಕಲ್ಲ, ನಾವೇ ಫೋನ್ ಮಾಡಿ ಕರೆಸ್ಬೇಕು. ನಮಗೆ ತುಂಬ ತೊಂದರೆ ಆಗ್ತಾ, ಅದರಿಂದ ಆರೋಗ್ಯಕ್ಕೂ ತುಂಬ ತೊಂದರೆ ಆಗ್ತಾ ಇದೆ. ಆದರೂ ಯಾರು ಏನು ಫೋನ್ ಮಾಡಿದ್ರು ಯಾರು ಏನು ತಲೆ ಕೆಡಿಸ್ಕೊಳ್ತಾ ಇಲ್ಲ ಇದ್ರ ಬಗ್ಗೆ ಜಾಸ್ತಿ. ಇಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಆದ್ರಿಂದ ಆದಷ್ಟು ಬೇಗ ಇದನ್ನ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದ್ರ ಬಗ್ಗೆ ಕೇಳಿದರೆ ಇವತ್ತು ಮಾಡ್ತೀವಿ, ನಾಳೆ ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಯಾರು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ತುಂಬ ದಿವಸದಿಂದ ಇದು ಹಾಗೆ ಬಿದ್ದಿದೆ. ಆದಷ್ಟು ಬೇಗ ಇದೊಂಚೂರು ವ್ಯವಸ್ಥೆ ಮಾಡಿ ಸೇತುವೆನ ಕೆಲಸ ಬೇಗ ಮುಗಿಸಿ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಹಾ, ಇಲ್ಲಿ ಏನಂತ ಹೇಳಿದ್ರೆ ವಿಪರೀತ ಧೂಳು ಧೂಳು ತುಂಬಾ ಇರುತ್ತೆ. ಯಾರು ಕೂಡ ಬರಕ್ಕಾಗಲ್ಲ, ಅಂಗಡಿಯಲ್ಲಿ ಕಸ್ಟಮರ್ ಬೇರೆ ಬರಲ್ಲ. ಧೂಳು ಯಾಕಂತ ಹೇಳಿದ್ರೆ ಎವ್ರಿ ದಿವಸ ಧೂಳು, ಪ್ರತಿ ದಿವಸ ಮಾಸ್ಕ್ ಹಾಕ್ತಾನೆ ಇರ್ಬೇಕು ಇಲ್ಲಿ. ಹಾ, ಇಂಥ ಧೂಳು ಹಾರಾಡುತ್ತೆ, ಎಲ್ರು ಎಲ್ರು ಮಾಸ್ಕ್ ಹಾಕೊಂಡೇ ಸುತ್ತಾಡ್ತಾರೆ. ಪ್ಲಸ್ ಏನಂತ ಹೇಳಿದ್ರೆ ಫುಲ್ ಟ್ರಾಫಿಕ್ ಇರುತ್ತೆ ಇಲ್ಲಿ. ಬ್ರಿಡ್ಜ್ ಕ್ಲೀನ್ ಆಗಿ ಆಗಿಲ್ಲ, ಅದರಿಂದ ಫುಲ್ ಟ್ರಾಫಿಕ್ ಇರುತ್ತೆ. ನಾವು ಆದಷ್ಟು ನಮ್ಮ ಈ ಕಡೆ ಅಂಗಡಿಯವರೆಲ್ಲ ನಾವು ತುಂಬಾ ಕ್ಲಿಯರ್ ಮಾಡ್ಕೊಡ್ತೇವೆ ಟ್ರಾಫಿಕ್ಕು. ಆದಷ್ಟು ಕ್ಲಿಯರ್ ಮಾಡಿ ನಮ್ಮಿಂದ ಎಷ್ಟಾಗುತ್ತೆ ನಮ್ಮ ಅಂಗಡಿಯ ಅಕ್ಕಪಕ್ಕದವರು ಮತ್ತೆ ಸಾರ್ವಜನಿಕರು ಎಲ್ಲರೂ ನೀಟಾಗಿ ಮಾಡ್ಕೊಡ್ತಾರೆ ಟ್ರಾಫಿಕ್ ಇದ್ದು. ಬ್ರಿಡ್ಜ್ ಆದಷ್ಟು ಬೇಗ ಆದರೂ ಎಲ್ರಿಗೂ ಒಳ್ಳೇದು. ಸಾರ್ವಜನಿಕರು ಎಲ್ಲರೂ ತುಂಬ ಪರದಾಡ್ತಾರೆ, ಹೋಗಕ್ ಬರಕ್ ಆಗಲ್ಲ, ತುಂಬಾ ಜಾಮು, ಸಿಕ್ಕಾಪಟ್ಟೆ ಜಾಮ್ಗಳು, ರಸ್ತೆ ಸರಿ ಇಲ್ಲ, ಎಲ್ಲ ಒಂದು ಸ್ವಲ್ಪ ನೀಟಾಗಿ ಮಾಡಿಕೊಟ್ರೆ ಎಲ್ರಿಗೂ ಒಂದು ಉಪಯೋಗ ಆಗುತ್ತೆ.
ನಾವ್ ಹೇಳೋದೇನಂದ್ರೆ ನಮ್ಮ ಕ್ಯಾಂಟೀನ್ ಬಡವ್ರ ಕ್ಯಾಂಟೀನು, ಅಕ್ಕಪಕ್ಕ ಎಲ್ಲ ಧೂಳು, ನಮ್ಮ ಹೋಟ್ಲುಗಳಿಗೆ ಜನ ಬರ್ತಾ ಇಲ್ಲ, ಬಾಡಿಗೆಗಳು ಕಟ್ಟಕ್ಕೆ ಕಷ್ಟ ಆಗ್ತೈತೆ, ಎಲ್ಲದು ತುಂಬ ತೊಂದರೆ ಆಗ್ತೈತೆ ನಮಗೆ. ದಿನ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತ ಹೋಗ್ತೈತೆ, ಈ ಧೂಳು ಕುಡ್ದು ನಮ್ಮ ಕೈಲಿ ಆಗ್ತಾ ಇಲ್ಲ. ಆದಷ್ಟು ಬೇಗ ಇದೆಲ್ಲ ರೆಡಿ ಮಾಡಿಕೊಟ್ರೆ ನಮಗೆ ಒಳ್ಳೇದಾಗುತ್ತೆ.
ವ್ಯಾಪಾರಗಳಿಲ್ಲ, ಧೂಳಲ್ಲಿ ಯಾರು ಬರ್ತಾರೆ ನಮಗೆ ಅಂಗಡಿಗೆ?
ವ್ಯಾಪಾರಗಳಿಲ್ಲ, ಅಂಗಡಿಗಳಲ್ಲಿ ಬಾಡಿಗೆ ಕಟ್ಟಕ್ಕೆ ತಿಂಗಳಾದರೆ ಯೋಚನೆ ಬರ್ತಾ ಇದೆ, ಎಲ್ಲ ತೊಂದರೆ, ತುಂಬ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಇದೊಂದೆಲ್ಲ ರೆಡಿ ಮಾಡಿಕೊಡಿ.
ಸರಿ, ಕೇಳ್ಕೊಳೋದು ಏನಂದ್ರೆ, ನಮ್ದು ಇದನ್ನೆಲ್ಲ ಒಂದ್ ಸ್ವಲ್ಪ ಸರಿ ಮಾಡಿಕೊಟ್ರೆ ನಾವು ನಿಮಗೆ ಚಿರಋಣಿಯಾಗಿರ್ತೀವಿ. ಯಾಕೆಂದ್ರೆ ಈ ತರ ಆಗಿರೋದ್ರಿಂದ ನಮಗೆ ಏನೇ ಒಂದು ವ್ಯವಹಾರ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಈ ವ್ಯವಹಾರ ನಮಗೆ ಸರಿ ಮಾಡಿಕೊಡ್ಬೇಕು. ಅವ್ರು ಯಾರು ಕಾಂಟ್ರಾಕ್ಟರು ಏನಿದ್ದಾರೆ, ನಮಗೊಂದು ಸ್ವಲ್ಪ ಆದಷ್ಟು ಬೇಗ ಇದನ್ನ ರೋಡ್ ಕ್ಲಿಯರ್ ಮಾಡಿ ಕೊಡ್ಬೇಕಾಗಿ ಮನವಿ ಮಾಡ್ಕೊಂತ ಇದೀವಿ.
ಇದೇ ರೀತಿ ಐಜಿ ರಸ್ತೆಯಿಂದ ಮಹಾತ್ಮ ಗಾಂಧಿ ರಸ್ತೆಗೆ ಸಾಗುವ ಅಂಡೆ ಛತ್ರದ ಬಳಿಯೂ ಕೂಡ ಯುಜಿಡಿ ದುರಸ್ತಿ ಕಾಮಗಾರಿ ನಡೆಯುತ್ತಿದ್ದು, ಹತ್ತು ದಿನಗಳು ಕಳೆದರೂ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಇದರಿಂದ ಆ ರಸ್ತೆಯಲ್ಲಿರುವ ಶಾಲೆಗೆ ತೆರಳುವ ಮಕ್ಕಳು, ನಿವಾಸಿಗಳು, ವ್ಯಾಪಾರಸ್ಥರು ಕಷ್ಟ ಅನುಭವಿಸುವಂತಾಗಿದೆ. ಅಧಿಕಾರಿಗಳು ಭೇಟಿ ನೀಡಿ ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸಿ ಜನರಿಗೆ ಅನುಕೂಲ ಮಾಡಿಕೊಡಲು ಇಲ್ಲಿನ ನಿವಾಸಿಗಳು ಒತ್ತಾಯಿಸಿದ್ದಾರೆ.
ಈ ಬೀದಿನಲ್ಲಿ ಭಾರಿ ಸಮಸ್ಯೆ ಆಗಿದೆ. ಒಂದೂವರೆ ತಿಂಗಳಾಯ್ತು ನೀರು ಬಂದು. ಚರಂಡಿ ಎಲ್ಲ ಒಡೆದಾಗಿ ರೋಡ್ ಎಲ್ಲ ಹೋಗೋಕೆ ಬರೋಕೆ ಎಲ್ಲರೂ ತೊಂದರೆ ಆಗಿದೆ. ಇಲ್ಲಿ ಎಲ್ಲ ಭಾರಿ ತೊಂದರೆ ಆಗಿದೆ. ಇದ್ ಮಾಡಿ ಇದು ಒಂದೂವರೆ ತಿಂಗಳು ಮೇಲೆ ಆಯ್ತು ಕೆತ್ತು, ಇನ್ನೂ ರೆಡಿ ಆಗಿಲ್ಲ ಸರ್. ಸಮಸ್ಯೆ ಅಂದ್ರೆ ಭಾರಿ ಸಮಸ್ಯೆ, ಓಡಾಡಕ್ಕೆ ಆಗ್ತಾ ಇಲ್ಲ ಒ- ಒಂದೂವರೆ ತಿಂಗಳಿಂದ.